ಕಿಚನ್ ಕ್ಯಾಬಿನೆಟ್ ಅಂದ್ರು ಸಿಟಿ ರವಿ.
ಸಿಟಿ ರವಿ ಅವರ ಹೇಳಿಕೆಯನ್ನು ನೀವು ಗಮನಿಸಬೇಕು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ.
ಎಲ್ಲಿ ಹೋದ್ರು? ಎಲ್ಲಿ ಹೋದ್ರು? ವಿ ಸೋಮಣ್ಣ ಅವ್ರಿಗೆ ಯಡಿಯೂರಪ್ಪನವ್ರಿಗೆ ಎಷ್ಟು ಒಳ್ಳೆ ಬಾಂಡಿಂಗ್ ಇದೆ ಗೊತ್ತು. ವಿ ಸೋಮಣ್ಣ ಅವ್ರ ಪರವಾಗಿ ನಿಂತು ಪ್ರತಾಪ್ ಸಿಂಹ ಅವರು ಎಲ್ಲಿ ಹೋದ್ರು ಗೊತ್ತಿದೆ.
Madam
ನೋಡಿ, ನಾನು ಹೇಳೋದು ಮೇಡಮ್,
ಈಶ್ವರಪ್ಪನವರು alternate ಆಗಿ ಬೆಳೀತಿದ್ರು, ಎಲ್ಲಿ ಹೋಗಿದ್ದಾರೆ ಇವತ್ತು?
madam
ಖಂಡಿತ ಈ
madam
ಅಂದ್ರೆ ಯಡಿಯೂರಪ್ಪನವರು ತಾವು ಹೋಗೋ ಹಾದಿಯಲ್ಲಿ, ತಮ್ಮ ಮಕ್ಕಳು ಹೋಗೋ ಹಾದಿಯಲ್ಲಿ ಯಾರು ಬರ್ಕೂಡ್ದು ಅನ್ನೋದನ್ನ ಕ್ಲಿಯರ್ ಕಟ್ ಸಂದೇಶನ ಟಿಕೆಟ್
ಪ್ರಶ್ನೆ ಕೇಳಲೇಬೇಕು.
madam
ಮೂಲಕ ಕೊಟ್ಟಿದ್ದಾರೆ
ತಪ್ಪು ತಪ್ಪು ತಪ್ಪು
madam ಇಲ್ಲ ಇಲ್ಲ,
ಇವತ್ತು.
ತಪ್ಪು ತಪ್ಪು ತಪ್ಪು
ತಪ್ಪ
ಈಗ ನನಗೆ
ತಪ್ಪು
ಯತ್ನಾಳ್ ಸರ್?
ಅವಕಾಶ ಕೊಡ್ಬೇಕು ಅಣ್ಣ, ಒಂದು
ತಪ್ಪು,
ಖಂಡಿತ ಸರಿಯಲ್ಲ.
ನಿಮಿಷ
ಖಂಡಿತವಾಗ್ಲೂ ತಪ್ಪು,
ಇವತ್ತು ನಾನು ಹೇಳೋದು
ಅಣ್ಣ, ಒಂದು ನಿಮಿಷ ರೀ.
BJP cannot do anything about it.
ಇಲ್ಲ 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 ಸರ್, ಒಂದು ಅಣ್ಣ, ಒಂದು ನಿಮಿಷ.
ಖಂಡಿತವಾಗ್ಲೂ ತಪ್ಪು. ಇಲ್ಲ, ಒಂದ್ ನಿಮಿಷ ನೋಡಿ, ಚರಿತ್ರೆ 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 ಆಫ್ BJP ನೀವು ಆಚೆಕಡೆ ಕುತ್ಕೊಂಡು ಕಮೆಂಟ್ ಮಾಡಿದಷ್ಟಿಲ್ಲ, ನೀವು ಒಳಗಡೆ ಬಂದು ನೋಡಿ, ಖಂಡಿತವಾಗ್ಲೂ ಆ ಥರ ಇಲ್ಲ.
ರೇಣುಕಾಚಾರ್ಯ ಅವ್ರದ್ದು ಯಡಿಯೂರಪ್ಪ ಹಿಂದೆ ಮುಂದೆನೇ ಓಡಾಡ್ತಾ ಇದ್ರು.
ಎಲ್ಲರಿಗೂ ಅವಕಾಶ ಇದೆ.
ಅಲ್ಲ, ಒಳಗಡೆ ಬರೋದೇ ಬೇಡ ಸರ್, ಎಲ್ಲ ಹೊರಗಡೆನೆ ಹೇಳ್ತಾ ಇದ್ರ ಎಲ್ರು.
ವಿಜಯೇಂದ್ರ ಅವರು ಅಲ್ಲಲ್ಲ ಒಂದ್ ನಿಮಿಷ, ವಿಜಯೇಂದ್ರ ಅಲ್ಲಲ್ಲ ಒಂದ್ ನಿಮಿಷ, ವಿಜಯೇಂದ್ರ ಅವರೇ
ಯತೀಂದ್ರ ಅವರ ಹೇಳಿಕೆಗಳು, ಯತ್ನಾಳ್ ಅವರ ಹೇಳಿಕೆಗಳನ್ನ ನೋಡಿ
ಈಗ
ಅಲ್ಲಲ್ಲ, ಈಗ ವಿಜಯೇಂದ್ರ
ನೀವು. ಒಳಗಡೆ ಇಲ್ವೇ ಇಲ್ಲ ಸರ್, ಒಳಗಡೆ ಬಂದು ನೋಡುವಂತಹ ಆ ತರದ್ ಇಲ್ವೇ ಇಲ್ಲ ವಾತಾವರಣ, ಹೊರಗಡೆನೆ ಬರ್ತಾ ಇದೆ ಇಲ್ಲ.
ಅವರು ಸಣ್ಣ ಕಾರ್ಯಕರ್ತರ ಅಲ್ಲಲ್ಲ ಒಂದ್ ನಿಮಿಷ ಸತೀಶ್ ಅವರೇ, ಅಲ್ಲಲ್ಲ ನೋಡಿ, ವಿಜಯೇಂದ್ರ ಅವರೇ ಸರ್ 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 ವಿಜಯೇಂದ್ರ ಅವರು ಸಣ್ಣ ಕಾರ್ಯಕರ್ತರ ಕೆಲಸ ಮಾಡಿಕೊಂಡು ಇವತ್ತು ಅಧ್ಯಕ್ಷರಾಗ್ಲಿಕ್ಕೆ ಎಲ್ಲ ಅರ್ಹತೆ ಬೆಳೆಸ್ಕೊಂಡಿರೋದ್ರಿಂದ ಅಧ್ಯಕ್ಷರಾಗಿದ್ದಾರೆ. ಅವ್ರನ್ನ ನೋಡಿ, you cannot compare everybody to everybody, ಆಯ್ತಾ? ನೋಡಿ, ಅನೇಕ ಫ್ಯಾಕ್ಟರ್ಸು ನೀವು ಪೊಲಿಟಿಕ್ಸ್ನಲ್ಲಿ, ಈಗ ನಮ್ಮ ಯತ್ನಾಳ್ ಅವ್ರಿಗೆ ಚೆನ್ನಾಗಿ ಗೊತ್ತಿದೆ, ಪೊಲಿಟಿಕ್ಸ್ನಲ್ಲಿ all factors work. You cannot deny that ಈ ಫ್ಯಾಕ್ಟರ್ ವರ್ಕ್ ಆಗಲ್ಲ, ಈ ಫ್ಯಾಕ್ಟರ್ ವರ್ಕ್ ಆಗಲ್ಲ ಅಂತ ಹೇಳೋಕ್ಕಾಗಲ್ಲ. ಎಲ್ಲ ಫ್ಯಾಕ್ಟರ್ಸು ಬೇಕು, ನಾಯಕತ್ವನೂ ಬೇಕು, ಅದ್ರ ಜೊತೆಗೆ ಈ ರಾಜ್ಯದ ಅನೇಕ ಸೋಷಿಯಲ್ ಇಂಜಿನಿಯರಿಂಗ್ ಸಮೀಕರಣಗಳು ಬೇಕು, ಆಮೇಲೆ ಈ ರಾಜ್ಯದಲ್ಲಿ ಸ್ಟೇಬಲ್ ಆಗಿ ಯಾರು ನಾಯಕತ್ವ ಕೊಡತಕ್ಕಂಥವ್ರು ಅದು ಬೇಕು, ನನ್ನ ಪಕ್ಷನ ಮುನ್ನಡೆಸ್ತಕ್ಕಂತಹದ್ದು, ಕಾರ್ಯಕರ್ತನ ಹುಮ್ಮಸ್ಸಿಂದ ಮುನ್ನಡೆಸ್ತಕ್ಕಂತಹದ್ದು, ಎಲ್ಲ ಗುಣಗಳನ್ನ ಯಾರಾದರೂ ಒಬ್ರಿದ್ದಾರೆ ಅಂದ್ರೆ
ಕಾರ್ಯಕರ್ತರ ಹುಮ್ಮಸ್ಸು
ಮೇಡಮ್
ಇದೇ ವಿಜಯೇಂದ್ರ ಅವ್ರಿಗೆ. ಒಂದ್ ನಿಮಿಷ, ಅದೇ ಹುಮ್ಮಸ್ಸು ಈಗ ನನ್ನ ಸ್ಕಿಲ್ಗೆ ಸೆಟ್ ಆಗಲ್ಲ ಅದು.
ಯಾವ ಲೆವೆಲ್ ಅಲ್ಲಿ ಇದೆ ಅಂದ್ರೆ, ಒಂದ್ ಎಕ್ಸಾಂಪಲ್ ಕೊಟ್ಬಿಡ್ತೀನಿ. ಶೋಭಾ ಕರಂದ್ಲಾಜೆ ಅವರ ವಿರುದ್ಧವಾಗಿ ಗೋ ಬ್ಯಾಕ್ ಶೋಭಾ ಅನ್ನೋ ದೊಡ್ಡ ಅಭಿಯಾನ ನಡೆದು ಹೋಯ್ತು. ಅವ್ರ ಪರವಾಗಿ ಬ್ಯಾಟ್ ಬೀಸಿದ್ದೇ ಬೀಸಿದ್ದು ಯಡಿಯೂರಪ್ಪನವರು. ಪ್ರತಾಪ್ ಸಿಂಹ ಅವ್ರು ಏನು ಮಾಡಿದ್ರು ಅನ್ನೋ ಪ್ರಶ್ನೆ, ಅದು ಉತ್ತರ ಬೇಕು. ನಾಗೇಂದ್ರ ಪ್ರಸಾದ್ ಅವರೇ ಮುಗಿಸಿ, ಅದಾದ್ಮೇಲೆ ನೀವು ಮಾತಾಡಿ.
ನೋಡಿ, ಆಗಲೇ ಇಟ್ನಾಳ್ ಅವರು ಮತ್ತು ಕಾಂಗ್ರೆಸ್ ವಕ್ತಾರರು ಎರಡು ಪ್ರಶ್ನೆಗಳು ಎತ್ತಿದ್ರು. ಅವರು ಹೇಳಿರ್ತಕ್ಕಂಥದ್ದು ಏನಂತ ಹೇಳಿದ್ರು, ಸಿದ್ದರಾಮಯ್ಯನವರು ತಳಮಟ್ಟದಿಂದ ಬಂದರು, ಕುಮಾರಸ್ವಾಮಿಯವರು ಯಾವುದೋ ಕಸದ ಇದನ್ನು ತಗೊಂಡು ಕೆಲಸ ಮಾಡ್ತಿದ್ರು, ಏಕ್ದಮ್ ಕರ್ಕೊಂಬಂದು ಮುಖ್ಯಮಂತ್ರಿಗಳು ಮಾಡಿದ್ರು ಅಂತ ಹೇಳಿ. ಒಂದು ಉದಾಹರಣೆ, ಅವರಿಗೆ ನನಗಿಂತ ಹಿರಿಯರಿದ್ದಾರೆ, ತುಂಬ ದೊಡ್ಡ ಮಟ್ಟದಲ್ಲಿ ರಾಜಕಾರಣ ಗೊತ್ತಿರ್ತಕ್ಕಂಥ ತಿಳುವಳಿಕೆ ಇದೆ. ಸನ್ಮಾನ್ಯ ದೇವೇಗೌಡರು, ನಮ್ಮ ಪಕ್ಷ ಅವತ್ತು ಎಷ್ಟು MP ಗಳನ್ನ ಗೆದ್ದಿತ್ತು, ಅನೇಕ ಪಕ್ಷಗಳನ್ನ ಒಗ್ಗಟ್ಟಾಗಿ ತಗೊಂಡು ಕೇಂದ್ರದಲ್ಲಿ ಒಂದು ಒಕ್ಕೂಟದಂಥ ಸರ್ಕಾರವನ್ನು ಮಾಡಿದ್ರು. ಅಂಥ ಸಂದರ್ಭದಲ್ಲಿ ಘಟಾನುಘಟಿ ನಾಯಕರುಗಳಿದ್ದರು. ಯಾಕೆ ಸನ್ಮಾನ್ಯ ದೇವೇಗೌಡರನ್ನ ಪ್ರಧಾನಿಗಳಾಗಿ ತಗೊಂಡ್ರು ಅವತ್ತಾಗಾದ್ರೆ? ಮಿಕ್ಕಿದವ್ರು ಯಾರ ಕೈಲೂ ಕೆಪಾಸಿಟಿ ಇರಲಿಲ್ವಾ? ಸಾಂದರ್ಭಿಕ ರಾಜಕಾರಣ ಅಂತಕ್ಕಂಥದ್ದು ಇರುತ್ತೆ. ಆ ಕಾರಣದಿಂದ ಕೆಲವು ಸಂದರ್ಭಗಳಲ್ಲಿ ಕೆಲವ್ರನ್ನ ಪಕ್ಷ ನಡೆಸ್ತಕ್ಕಂಥದ್ದು BJP ವಕ್ತಾರಾಗಲೇ ಹೇಳ್ತಾ ಇದ್ರು. ಆ ಸಂದರ್ಭಕ್ಕೆ ಆ ಪಕ್ಷವನ್ನು ಕಾರ್ಯಕರ್ತರ ಹಿಡಿದಲ್ಲಿ ಇಟ್ಕೊಂಡು ಪಕ್ಷ ನಡೆಸ್ಕೊಂಡು ನಾವು ಪಕ್ಷ ಉಳಿಸ್ಕೋಬೇಕು. ಈಗ ನಾನು ಕಾಂಗ್ರೆಸ್ ವಕ್ತಾರರಿಗೆ ಒಂದು ಮಾತು ಕೇಳ್ತಾ ಇದ್ದೀನಿ, ದೊಡ್ಡ ದೊಡ್ಡ ಪದಗಳೆಲ್ಲ ಬಳಕೆ ಮಾಡಿದ್ರು ಅವರು ಪಾಪ.
ನಾನು ಕೇಳ್ತಾ ಇದ್ದೀನಿ, ಈ ಪಕ್ಷ ನಿಮ್ಮ ಕಾಂಗ್ರೆಸ್ ಪಕ್ಷವನ್ನು ಕಟ್ಟಿದಂಥ ಸನ್ಮಾನ್ಯ DK Shivakumar ಅವರು ತಳಮಟ್ಟದಿಂದ ಬಂದರು ಸರ್. ಅದೇ ಪ್ರಶ್ನೆಗೆ ಮತ್ತೆ ಉತ್ತರ ನಿಮ್ಮ ಕೈಗೆ ಬರುತ್ತೆ. ಹಾಗಾದರೆ ಬೇರೆ ಪಕ್ಷದಿಂದ ಬಂದಿರತಕ್ಕಂಥ ಸಿದ್ದರಾಮಯ್ಯನವ್ರಿಗೆ 2 ಬಾರಿ ಮುಖ್ಯಮಂತ್ರಿಗಳು ಮಾಡಿದ್ರಿ, ಯಾಕೆ ನೀವು ಈ ರಾಜ್ಯದಲ್ಲಿ ದಲಿತ ಮುಖ್ಯಮಂತ್ರಿ ಮಾಡಲಿಲ್ಲ? ಹಾಗಾದರೆ ರಾಜ್ಯಾಧ್ಯಕ್ಷ ತನಕ ಬಂದಿರತಕ್ಕಂಥ DK Shivakumar ಅವ್ರನ್ನ ಯಾಕೆ ಮಾಡಲಿಲ್ಲ ನೀವು? ಹಾಗಾದರೆ ಯಾಕೆ ಸಿದ್ದರಾಮಯ್ಯ ತಂದು ನೀವು ಮಾಡಿದ್ರಿ? ಸಾಂದರ್ಭಿಕ ರಾಜಕಾರಣ ಅಂತಕ್ಕಂಥದ್ದು ಎಲ್ಲ ಪಾರ್ಟಿಗಳಲ್ಲಿರುತ್ತೆ. ಪಕ್ಷಗಳನ್ನ ನಡೆಸುವಂಥ ಸಂದರ್ಭದಲ್ಲಿ ಹಿಡಿದಲ್ಲಿ ಇಟ್ಕೊಂಡು ಮುಂದಕ್ಕೆ ನಡೆಸುವಂಥ ಸಂದರ್ಭದಲ್ಲಿ ಅನೇಕ ವಿಚಾರಗಳು ಬರ್ತವೆ. ನಿಮ್ಮ ಪಕ್ಷದಲ್ಲಿ ನಮ್ಮ ಪಕ್ಷದಲ್ಲಿ ಬೇರೆ ಅಂತಕ್ಕಂಥದ್ದಲ್ಲ. ಆವತ್ತು ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ಉತ್ತಮವಾದ ಸರ್ಕಾರ ಕೊಟ್ಟರು. ಇವತ್ತಿಗೂ ಎಷ್ಟೋ ಜನ ನೆನೆಸ್ಕೊಂತಾರೆ, 26,000 ಕೋಟಿ ರೈತರ ಸಾಲ ಮನ್ನಾ ಮಾಡಿದ್ರು, ಸಾರಾಯಿ ನಿಷೇಧ ಮಾಡಿದ್ರು, ಲಾಟ್ರಿ ತೆಗೆದ್ರು. ನಾವು ಶಾಶ್ವತವಾದ ಯೋಜನೆಗಳು ಕೊಟ್ಟಿದ್ದೀವಿ. ಯಾವುದೇ ವ್ಯಕ್ತಿ ಆಗಿರ್ಬೋದು, ಅದು ಕುಟುಂಬ ರಾಜಕಾರಣದವರಾಗಿರ್ಬೋದು, ಇನ್ನೊಬ್ಬರಾಗಿರ್ಬೋದು, ಉತ್ತಮವಾದಂಥದ್ದು ದೇಶಕ್ಕೋಸ್ಕರ ರಾಜ್ಯಗಳಿಗೋಸ್ಕರ ದುಡಿತಕ್ಕಂಥವ್ರು ಯಾರೇ ಬರಲಿ ಸ್ವಾಗತ ಮಾಡ್ತಕ್ಕಂಥದ್ದು ಈ ದೇಶದ ಪ್ರಜಾಪ್ರಭುತ್ವದಲ್ಲಿರ್ತಕ್ಕಂಥ ಒಂದು ಬ್ಯೂಟಿ. ಯಾಕೆ ಅಂತಂದರೆ ಎಷ್ಟೋ ಜನ ಬಂದಿದ್ದಾರೆ, ಅಡ್ಡದಾರಿಯಿಂದ ಬಂದಿರತಕ್ಕಂಥವ್ರು ಇವತ್ತು ಏನೇನಾಗಿದ್ದಾರೆ. ಈ ರಾಜಕಾರಣಿಗಳ ಮಕ್ಕಳು ಕೆಲವು ಜನ ರಾಜಕಾರಣಕ್ಕೆ ಬರ್ತೀನಿ ಅಂತ ಹೋಗ್ಬಿಟ್ಟು ಏನೇನು ಹಗರಣಗಳಲ್ಲಿ ಸಿಗಾಕೊಂಡಿದ್ದಾರೆ. ಹಾಗಾದರೆ ಇವ್ರ ಬಗ್ಗೆ ಮಾತಾಡೋದಿಲ್ವಾ ನೀವು? ಕಟ್ಟ ಕಡೆಯಲ್ಲಿ ಉದಾಹರಣೆಗೆ ನಾನಿದ್ದಿರ್ರಿ, ನಾನು ಸಾಮಾನ್ಯ ಕಾರ್ಯಕರ್ತ, 2 ಬಾರಿ MLA ticket ಕೊಟ್ಟಿದ್ದಾರೆ ನನಗೆ ಗುರುತಿಸಿ, ನನಗೆ ಯಾವ ಗಾಡ್ ಫಾದರ್ ಇಲ್ಲ, 2 ಬಾರಿ MLA ticket ಕೊಟ್ಟರು ಗೋವಿಂದರಾಜನಗರಕ್ಕೆ. ಹಾಗಾದರೆ ನನ್ನ ಕಾರ್ಯಕರ್ತರು, ನಾನು ದುಡ್ದವನಲ್ಲ, ನನ್ನ ಬಗ್ಗೆ ಯಾಕೆ ಮಾತಾಡಲ್ಲ ನೀವು? ನೋಡಿ, ಇದು ಎಲ್ಲ ಇರುತ್ತೆ. ಸುಮ್ಮನೆ ಮೇಲ್ನೋಟಕ್ಕೆ ನಾವೇನೋ ಮಾತಾಡಬೇಕು, ಇನ್ನೊಂದು ಪಕ್ಷ ದೂಷಣೆ ಮಾಡಬೇಕು ಅಂತಕ್ಕಂಥದ್ದೆಲ್ಲ ಎಲ್ಲ ಪಕ್ಷದಲ್ಲಿ ಇರ್ತಕ್ಕಂಥದ್ದೇ ಇದು.
ಸರಿ ಸರಿ ಸರಿ, ಈಗ ಕಾಂಗ್ರೆಸ್ ಏನಾಗಿದೆ ಅಂದ್ರೆ ಬಿಜೆಪಿ ಪಕ್ಷದಲ್ಲಿ option of many problem of plenty ಅನ್ನೋ ತರದಲ್ಲಿ, ಅಂದ್ರೆ ಒಂದು ಕ್ಷೇತ್ರಕ್ಕೆ ನಾಲ್ಕು ನಾಲ್ಕು ಜನ ಪ್ರಬಲ ಪೈಪೋಟಿ ಕೊಡ್ತಾ ಇರ್ತಕ್ಕಂಥ ಆಕಾಂಕ್ಷಿಗಳು. ಬಟ್ ನಿಮ್ದ್ರಲ್ಲಿ ಕೇಳೋಕ್ ಸಿಗ್ತಿರೋದ್ ಮಾತಂತಂದ್ರೆ ಕ್ಷೇತ್ರಗಳಲ್ಲಿ ಅಭ್ಯರ್ಥಿನೇ ಇಲ್ಲ. ಪೂರಕವಾಗಿರೋ ರೀತಿಯಲ್ಲಿ DK Shivakumar ಅವ್ರು ಇವತ್ತು ಸ್ಟೇಟ್ಮೆಂಟ್ ಕೊಡ್ತಾರೆ, ಮೂರ್ ಜನ ಹಾಲಿ ಸಂಸದರು ಬರ್ಲಿಕ್ಕೆ ರೆಡಿ ಇದ್ದಾರೆ. ಕರಡಿ ಸಂಗಣ್ಣ ಅವ್ರು ಓಪನ್ ಮೈಕಲ್ಲಿ ಹೇಳಿದ್ರು, ಹೌದು DK Shiv ಅಂದ್ರೆ ಕಾಂಗ್ರೆಸ್ ಪಕ್ಷ ಎಂಥದ್ದೇ ದೊಡ್ಡ ಪಕ್ಷ ಅಂದ್ರೂ ಕೂಡ DK Shivakumar ಅವರು ಸಿದ್ದರಾಮಯ್ಯ ಅಂತ ಘಟಾನುಘಟಿ ನಾಯಕರಿದ್ರು ಕೂಡ Lok Sabha ಕ್ಷೇತ್ರಗಳಿಗೆ ಅಭ್ಯರ್ಥಿ ಹಾಕ್ಲಿಕ್ಕೆ ಬೇರೆ ಪಕ್ಷದ ಮೇಲೆ ಡಿಪೆಂಡು, ನಿಮ್ ಪಕ್ಷದ ಏನ್ ಕತೆ ಇದು ಅಂತ.
ಅಂದ್ರೆ ನಾನು ಅದನ್ನು ಕರೆಕ್ಟಾಗಿ ಹೇಳ್ತಾ ಇದ್ದೀನಿ, ಬಿಜೆಪಿಯಲ್ಲಿ ಆ ಥರದ ವಾತಾವರಣಗಳಿಲ್ವಾ? ಎಷ್ಟು ಜನರನ್ನ ಕರೆದು ಬಿಜೆಪಿಯಲ್ಲಿ ಟಿಕೆಟ್ ಕೊಟ್ಟಿಲ್ಲ ಕಾಂಗ್ರೆಸ್?
ಅವ್ರು ಮಾಡ್ತಾರೆ, ನಾವು ಮಾಡ್ತೀವಿ,
ನಾನು ಅದನ್ನ ಹೇಳ್ತಾ ಇದ್ದೀನಿ, ಯಾವ ಪಕ್ಷಕ್ಕೂ ಇವತ್ತು ಇದು ಆ ಅರ್ಹತೆಗಳೇ ಇಲ್ಲ, ಖಂಡಿತ ಆ ಅರ್ಹತೆಗಳೇ ಇಲ್ಲ.
ಅದು ಒಪ್ಕೊಳ್ಳಿ. ಮತ್ತೆ ಹಾಗಾದ್ರೆ
ಬಿಜೆಪಿಯಿಂದ ಕಾಂಗ್ರೆಸ್ಸಿಂದ ಕರ್ಕೊಂಡ್ ಬಂದು ಎಷ್ಟು ಜನ ಯಾವ ಜ್ಯೋತಿರಾದಿತ್ಯ ಸಿಂಧ್ಯನ ನೀವೇನ್ ಮಾಡಿದ್ದೀರಾ?
ಮತ್ತೆ ಯಾಕೆ ಇವ್ರನ್ನ ಟೀಕೆ ಮಾಡ್ತಾ ಇದ್ದೀರಿ ಈಗ?
ನಾನಂತೂ ಟೀಕೆ ಮಾಡ್ತಾ ಇಲ್ಲ, ನಾನು ಹೇಳ್ತಾ ಇರೋಂಥದ್ದು ಪಕ್ಷದ ಸದಸ್ಯರೇ ಇಲ್ಲದೆ ಇರುವಂಥದ್ದನ್ನ ಹೆಂಗ್ ಟಿಕೆಟ್ ಕೊಟ್ರಿ ಅಂತ ಕೇಳ್ತಾ ಇರೋದು ನಾನು.
ಇಷ್ಟು ತನಕ ನೀವು ಮಾತಾಡಿದ್ದೆ ಅದು, ನೀವು ಮಾತಾಡಿದ್ದೆ ಬಿಜೆಪಿ ಬಗ್ಗೆನೆ. ನೋಡಿ, ಒಂದು
ಕನಿಷ್ಠ ಅವರಿಗೆ ಈಗ ನಾವು ಹೆಗಡೆ ಅವ್ರನ್ನ ಕರ್ಕೊಂಡಿದೀವಿ ನಾವು ನಿನ್ನೆ, ಕನಿಷ್ಠ ಪಕ್ಷದ ಸದಸ್ಯರಾಗಿ ಮಾಡಿ ಆದ್ರೂ ನಾವು ಮಾಡಿದೀವಿ.
ಆಯ್ತು ಸರ್, ಈಗ ಅವರು ಪಕ್ಷದ ಕಾರ್ಯಕರ್ತರೆಲ್ಲ ಏನಲ್ಲ
ಸರ್, ಒಂದು ನಿಮಿಷ,
ನಮ್ಮ ಕ್ಷೇತ್ರದಲ್ಲಿ
ಒಂದ್ ನಿಮಿಷ ಸತೀಶ್ ಅವರ ಪಕ್ಷದ ಕಾರ್ಯಕರ್ತರೆಲ್ಲ ಏನಲ್ಲ ಕರ್ಕೊಂಬಂದು ಟಿಕೆಟ್ ಕೊಡ್ತಾವ್ರೆ. ನೀವೇನ್ ಮಾಡ್ತಾ ಇದ್ರಿ? ಇನ್ನೂ ಹುಡುಕ್ತಾ ಇದ್ದೀರಾ ಅಭ್ಯರ್ಥಿಗಳನ್ನ?
ಖಂಡಿತ ಇಲ್ಲ. ಎರಡು ದಿನದಿಂದ ಮೂರನೇ ದಿನಕ್ಕೆ ನಾವು
ಮತ್ ಯಾಕೆ ಹೇಳ್ತಾರೆ DK
ಮತ್ತೆ ಅನೌನ್ಸ್ ಮಾಡ್ಬೇಕಲ್ಲ
ಅಲ್ಲ,
Shivakumar ಅವರು ಮೂರ್ ಜನ
ಇಷ್ಟೊತ್ತಿಗೆ.
ಅವ್ರು ಬರೋದಾದ್ರೆ ನಮ್ಮ ಪಕ್ಷದ ಸಿದ್ಧಾಂತಗಳನ್ನ ಒಪ್ಪಿ
ಸಂಸದರು?
ಮತ್ತೆ ಯಾಕೆ ಹಾಗಾದ್ರೆ ನಿಮ್ಮ ಮೂರು
ಬರೋದಾದ್ರೆ
ಸರ್ಕಾರ ನಿಮ್ದೇ ಇದೆ, ನೀವು ಮಾಡ್ಬೋದು.
ಸಂಸದರು
ಇರುತ್ತಲ್ಲ ಸರ್.
ನಾನು ಅದನ್ನೇ ಅಲ್ಲ,
ಹಾಗಾದ್ರೆ
ರೆಡಿ ಅಂತೇಳಿ DK Shivakumar ಅವರು ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು.
ಬರಕ್ ರೆಡಿ ಇದ್ದಾರೆ, ಅಲ್ಲಿಂದ ಬೇಸತ್ತು ಬರಕ್ ರೆಡಿ ಇದ್ದಾರೆ. ಜಗದೀಶ್ ಶೆಟ್ಟರ್ ಅವ್ರು ಬಂದಿದ್ರು, ಜಗದೀಶ್ ಶೆಟ್ಟರ್ ಅವ್ರು ಬಂದಿದ್ರು, ಇವಾಗ ಎಲ್ಲಿದ್ದಾರೆ?
ಸರ್
ಹಾಗಾದ್ರೆ ಅವ್ರಿಗೆ ಟಿಕೆಟ್ ಕೊಡಕ್ ರೆಡಿ ಇದೀರಿ ನೀವು?
ಒಂದ್ ನಿಮಿಷ,
ಕಾಂಗ್ರೆಸ್
ಬೆಳಗಾಮಲ್ಲಿ
DK Shivakumar
ವಕ್ತಾರರೇ,
ಏನೆಲ್ಲ ಮಾತಾಡಿದ್ರು
ಅವರು
ಕಾಂಗ್ರೆಸ್ ವಕ್ತಾರರೇ,
ಜಗದೀಶ್ ಶೆಟ್ಟರ್ ಅವರು? ಅಲ್ಲ, ಜಗದೀಶ್ ಶೆಟ್ಟರ್ ಅವ್ರು ಏನೆಲ್ಲ ಮಾತಾಡ್ತಾ ಇದ್ರು?
ವಿಧಾನಸೌಧ ಚುನಾವಣೆ ಸಂದರ್ಭದಲ್ಲಿ ಒಂದು ಹೇಳಿಕೆ ಕೊಟ್ಟಿದ್ರು,
ಕಾಂಗ್ರೆಸ್ ವಕ್ತಾರರೇ,
ಮತ್ತೆ ಕರ್ಕೊಂಡಿದ್ದೀರ ಅವ್ರನ್ನ
ಗೆಲ್ಲೋ ಮಾನದಂಡ
ಕಾಂಗ್ರೆಸ್ ವಕ್ತಾರರೇ
ಬೆಳಗಾಮಲ್ಲಿ, ಮತ್ತೆ ಟಿಕೆಟ್ ಕೊಡ್ತಾ ಇದೀರ
ಮಾತ್ರ, ಯಾರು ಗೆಲ್ತಾರ
ಸರ್,
ಅವ್ರನ್ನ?
ಅವ್ರಿಗೆ ಮಾತ್ರ ಅಂತೇಳಿ.
ನಾಗೇಂದ್ರ ಅವರೇ, ಸರ್, ನಾಗೇಂದ್ರ ಸರ್, ಅದಿಲ್ಲ, ಅವ್ರು ಒಂದೇ ಒಂದು ಪಾಯಿಂಟ್ ನೀವೇ ಮಾತಾಡಿ.
ಈಗ ವಿಧಾನಸಭಾ ಚುನಾವಣೆ ಸಂದರ್ಭ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ
ಹಾಗಾದ್ರೆ ನಿಮ್ಮಲ್ಲಿ ದುಡ್ದಿರ್ತಕ್ಕಂಥ ಕಾರ್ಯಕರ್ತರು ಯಾರು ಇಲ್ವಾ? ಅವ್ರಿಗೆ ಯಾರು ಅವಕಾಶಗಳಿಲ್ವಾ?
ಖಂಡಿತ ಇದ್ದಾರೆ, ಖಂಡಿತ ಇದ್ದಾರೆ. ಅವರಿಗೆ ಟಿಕೆಟ್ ಕೊಡ್ತಾ ಇದೀವಿ, ಅವ್ರಿಗೆ ಟಿಕೆಟ್ ಕೊಟ್ಟಿದ್ದಾರೆ ಹಿರಿಯರು, ಖಂಡಿತ ಕೊಡ್ತಾ ಇದ್ದಾರೆ.
ಯಾರಿಗೋ ಬೇಗದೆ ಇದೆ, ಇನ್ನೊಂದು ಪಕ್ಷದ ಬರ್ತಿದ್ದಾರೆ ಅಂತಿದ್ದೀರಲ್ಲ, ನಿಮ್ಮಲ್ಲಿ ದುಡ್ದಿರ್ತಕ್ಕಂಥವ್ರಿಗೆ ಏನ್ ಮಾಡ್ತೀರ ಹಾಗಾದ್ರೆ?
ಎಲ್ಲಾ
ಸರ್, ಅಲ್ಲ ಒಂದ್ ನಿಮಿಷ,
ಮತ್ತೆ ನೀವ್
ಕ್ಷೇತ್ರಗಳಲ್ಲೂ
ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಸರ್
ಹೇಳ್ತಿದ್ದೀರ ಈಗ ನಾವು ಕಾರ್ಯಕರ್ತರು ಕೊಡ್ತೀವಿ ಅಂತೇಳಿ.
ಕೂಡ ಕ್ಯಾಂಡಿಡೇಟ್ ಇದ್ದಾರೆ.
ನಾಗೇಂದ್ರ ಅವರೇ ಒಂದ್ ನಿಮಿಷ, ಒಂದ್ ನಿಮಿಷ, ಸತೀಶ್ ಅವರೇ, ಅವರಲ್ಲಿ ಕರೆದು ಕೊಡ್ತಿದ್ದಾರೆ, ಬನ್ರಪ್ಪ ನಿಂತ್ಕೊಳ್ಳಿ ಅಂತೇಳಿ.
ಪ್ರತಿಯೊಬ್ಬರ ಅಭಿಪ್ರಾಯಗಳನ್ನ ತಗೊಳ್ತಾ ಇದೀವಿ.
ನಿಂತ್ಕೊಳ್ಳಿ, ಬೇಡ ನಂಗೆ ಅಂದ್ರು.
ಹ್ಯಾರಿಸ್ ಅವರು ಕೇಳಿದ್ರು, ಬೇಡ ನಾನು ನಿಂತ್ಕೊಳ್ಳ, ನಮ್ಮ ಮಗನ್ ನಿಂತ್ಕೊಳ್ತಾರೆ, ಅವ್ರು ಕೊಡಿ ಅಂತಂದ್ರು.
ಎಸ್ ಸರ್,
ಅವ್ರು ಕೇಳಿದ್ರೆ ಬೇಡ ಬೇಡ ಅಂತಾರೆ. ಅಲ್ಲಿ ನೋಡಿದ್ರೆ ಮೈಸೂರಲ್ಲಿ ಸಿದ್ದರಾಮಯ್ಯ ಅವ್ರಿಗೆ ಪುತ್ರನಿಗೆ ಯತೀಂದ್ರ ಸಿದ್ದರಾಮಯ್ಯ ಅವರಿಗೆ ನಿಂತ್ಕೊಳ್ಳೋದು ಬೇಡ ಅಂತೇಳಿ ಸಿದ್ದರಾಮಯ್ಯ ಅವರು ಹೇಳಿಸ್ತಾರೆ ಅವ್ರ ಆಪ್ತರಕೇನಲ್ಲಿ.
ಹೌದು
ಖಂಡಿತ ಖಂಡಿತ ಆ ಥರದ ವಾತಾವರಣ ಇಲ್ಲ.
ಯಾಕೆ ಸರ್, ಏನ್
ನಾವು ಮೈಸೂರಲ್ಲಿ ಕಾರ್ಯಕರ್ತರಿಗೆ ಟಿಕೆಟ್ ಕೊಡ್ತೀವಿ, ಅಲ್ಲಿ ಪಕ್ಷದ ದುಡಿದಂಥವ್ರಿಗೆ ಟಿಕೆಟ್ ಕೊಡ್ತೀವಿ. ಎಲ್ಲೂ ಕೂಡ ನಾವು ಯಾರಿಗೂ ಕೂಡ
ಯಾಕಂತಂದ್ರೆ ಯತೀಂದ್ರ ಅವ್ರಿಗೆ ಫೇವರಬಲ್ ಇಲ್ಲ ಗ್ರೌಂಡ್ ಅನ್ನೋ ರಿಪೋರ್ಟ್ ಸಿಕ್ಕಿದೆ.
ಗೆಲ್ಲೋದು ಅಷ್ಟು ಸುಲಭ ಅಲ್ಲ ಅಂತ ರಿಪೋರ್ಟ್ ಸಿಕ್ಕಿತ್ತು
ಖಂಡಿತ ಇಲ್ಲ. ಆ ಥರದ ಅವ್ರ ಅಪ್ಲಿಕೇಶನ್ ಹಾಕಿಲ್ವಲ್ಲ.
ಅದ್ರಲ್ಲೂ ಯದುವೀರ್ ಅವ್ರು ಕಂಟೆಸ್ಟ್ ಮಾಡ್ತಿದ್ದಾರೆ ಅಂದ್ಮೇಲೆ ಇನ್ನೂ ಕಷ್ಟ.
ಅಲ್ಲ, ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ನೋಡಿ ನೋಡಿ ನೋಡಿ, ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಅಭ್ಯರ್ಥಿಗಳನ್ನ ಸೆಲೆಕ್ಷನ್ ಮಾಡಕ್ಕೆ ಒಂದು ರೀತಿ ರಿವಾಜುಗಳಿದಾವೆ. ಅಲ್ಲಿ ಏನು ಎರಡು ತಿಂಗಳ ಹಿಂದೆ ಎಲ್ಲಾ ಸಚಿವರ ನೇತೃತ್ವಗಳಲ್ಲಿ, ಜಿಲ್ಲಾ ಉಸ್ತುವಾರಿ ಸಚಿವರುಗಳ ನೇತೃತ್ವದಲ್ಲಿ ಒಂದು ಕಮಿಟಿಯನ್ನು ಮಾಡಿದ್ದಾರೆ. ಆ ಕಮಿಟಿಯಲ್ಲಿ ಡಿಸ್ಕಷನ್ ಆಗಿದೆ, ಅಲ್ಲಿ ಕಾರ್ಯಕರ್ತರ ಅಭಿಪ್ರಾಯಗಳನ್ನ ಕೇಳಲಾಗಿದೆ.
ಸರ್.
ಕಾರ್ಯಕರ್ತರ ಎಲ್ಲ ಮಾಡಿ ಕೂಡ ಅಲ್ಲೆಲ್ಲ ಅಪ್ಲಿಕೇಶನ್ ಹಾಕಿಲ್ಲ.
ನೀವೇನೇ ಮಾಡಿ, ನೀವೇನೇ ಮಾಡಿ, ನೀವೇನೇ ಮಾಡಿ, ನೀವೇನೇ ಮಾಡಿ,
ಯತೀಂದ್ರ ಅವ್ರ ಅಪ್ಲಿಕೇಶನ್ ಹಾಕಿಲ್ಲ.
ಅಲ್ಲ
ಅಪ್ಲಿಕೇಶನ್ ಹಾಕ್ದೇನೆ
ಯಾರು
ಸರ್,
ಹೆಂಗ್ ಟಿಕೆಟ್ ಕೊಡಕ್ಕಾಗುತ್ತೆ?
ಗೆಲ್ತಾರ ಯಾವುದೇ ಪಕ್ಷದಲ್ಲಿರ್ಲಿ.
ಸರ್.
ಕ್ಯಾಪ್ಟನ್ ಅರ್ಜುನ್ ಕೊಂದಿದ್ದು ಯಾರು?
ಅವ್ರ ನರೇಟಿವ್ ಎಲ್ಲಿಗೆ ತಂದಿಟ್ಟಿದ್ದಾರೆ ಅಂತಂದ್ರೆ ಸಂಪತ್ತನ್ನ ಹಂಚಿಬಿಡೋದು ಅಂತ.
ಇದು ಸರ್, ಇದು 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 ಸ್ಟುಡಿಯೋ, ಇದು ಸ್ಟುಡಿಯೋ ಇದು. ಸರ್ ಪ್ಲೀಸ್ ಒಂದ್ ನಿಮಿಷ, ಒಂದ್ ನಿಮಿಷ.
ಏನಿದೆ ಅಂತಂದ್ರೆ
ಟಿಪ್ಪು ಜಯಂತಿ ಮಾಡಕ್ಕೆ ಅವ್ರಿಗೆ ಪಾಯಿಂಟ್ ನಂಬರ್ 2.
ಕರ್ನಾಟಕದಲ್ಲಿ.
Oh, very nice, very nice. ಯಾರು ತಪ್ಪು ಮಾಡಿರೋದಿಲ್ಲಿ?
ಓಲೈಕೆ ಹೇಳಿಕೆ ಇದು ಅಂತ ಹೇಳಿ ಯಾಕೆ ಪರಿಗಣಿಸಬಾರ್ದು?
I.N.I.
ಕಿಚ್ಚಕ್ಕಲ್ಲ ಇದು ವೇದಿಕೆ.
ಇದು ಫೋಟೋ ಡಿಬೇಟ್ ಅಲ್ಲ, ಓಕೆ ಆಯ್ತು, ನಿಮ್ಮ ಸಮಯ ಮುಗ್ದಿದೆ.
ಎಲ್ರದು ಒಂದ್ ಟೈಮ್ ಬರುತ್ತೆ. ಈಗ ಮೂರ್.
ಅವ್ನು ಹೇಳಕ್ಕಿಂತ ಮುಂಚೆನೆ ಹೇಗೆ ಪ್ರತಾಪ್ ಸಿಂಹ ಪಾಸ್ ಕೊಟ್ಟಿದಂತ ಆಗ್ಲೇ ಡಿಕ್ಲೇರ್ ಆಗೋಗಿತ್ತು ಅಂತ ನನಗೊಂದು ಡೌಟ್ ಬಂತು.
ಮಾಡ್ಬೇಕೀಗ.
Please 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 please.
ಅರೆ ಯಾರು, ಸಾಕು ನಿಲ್ಸ್ರಿ, ಸಾಕು ನಿಲ್ಸಿ. ಕೆಟ್ಟ ಪದ ಬಳಕೆ ಕಾಂಪಿಟೇಷನ್ ಇಟ್ಟಿಲ್ಲ ನಾವಿಲ್ಲಿ.
ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಪರಿಚಯಿಸ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ಇಲ್ಲಿ ಕೇವಲ ತಾಜಾ ಸುದ್ದಿ, ಅದರ ನೇರ ಪ್ರಸಾರ ಮತ್ತು ಚರ್ಚೆಗಳಿಗೆ ಮಾತ್ರ ಅವಕಾಶ. ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಗೂಗಲ್ ಪ್ಲೇಸ್ಟೋರ್ ಮತ್ತು ಆ್ಯಪಲ್ ಆ್ಯಪ್ ಸ್ಟೋರ್ನಲ್ಲಿ ಲಭ್ಯವಿದೆ.